ಇಂದು ತೋಟಗಾರಿಕಾ ವಿಶ್ವವಿದ್ಯಾಲಯ ಬಾಗಲಕೋಟೆ ತೋಟಗಾರಿಕೆ ಮೇಳ ಎರಡು ಸಾವಿರದ ಇಪ್ಪತ್ತೈದು ಈ ಉದ್ಘಾಟನಾ ಸಮಾರಂಭ ಉದ್ಘಾಟಿಸಿ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪೂರ್ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಪಿಎಚ್ ಪೂಜಾರ್ ಹಾಗೂ ನಾರಾಯಣಸಾ ಬಾಂಡ್ಗೆ, ಬದಾಮಿ ಶಾಸಕರಾದ ಭೀಮಸೇನ್ ಚಿಮ್ಮನಕಟ್ಟಿ ಹಾಗೂ ಅನೇಕ ಗಣ್ಯಮಾನ್ಯರ ಸಮ್ಮುಖದಲ್ಲಿ ತೋಟಗಾರಿಕಾ ಮೇಳವನ್ನು ವಿದ್ಯುಕ್ತವಾಗಿ ಚಾಲನೆ ನೀಡಲಾಯಿತು. ಈ ಮೇಳದಲ್ಲಿ ಜಿಲ್ಲೆಯಾದ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ರೈತ ಬಾಂಧವರು ಭಾಗಿಯಾಗಿದ್ದರು ಹಾಗೂ ಶಾಲಾ ಮಕ್ಕಳೂ ಸಹಿತ ಭಾಗಿಯಾಗಿರೋದು ವಿಶೇಷವಾಗಿದೆ. ಹಿರಿಯ ಸಮಾಜ ಸೇವಕವಾದ ಡಾಕ್ಟರ್ ಸುರೇಶ್ ಅಯ್ಯಪ್ಪ ವಸ್ತ್ರದ ಹಾಗೂ ಮುತ್ತುರಾಜ ಅರಗಿನ ಶೆಟ್ಟಿ, ನಿಂಗರಾಜ ಮಬುಮಕರ ತೋಟಗಾರಿಕಾ ಮೇಳದಲ್ಲಿ ವಸ್ತು ಪ್ರದರ್ಶನ, ವಿವಿಧ ಬಗೆಯ ರೈತರಿಗೆ ಅನುಕೂಲವಾಗುವಂತಹ ಮಳಿಗೆಗಳನ್ನು ವೀಕ್ಷಿಸಿದರು.
ಬಾಗಲಕೋಟೆ ತೋಟಗಾರಿಕಾ ಮೇಳದಲ್ಲಿ ನಮ್ಮ ಹಳ್ಳಿ ಸೊಗಡಿನಲ್ಲಿ ರೈತ ಬಾಂಧವರು, ಮಹಿಳೆಯರು ಆಗಮಿಸಿದ್ದಾರೆ. ನಾನಿವಾಗ ಅವರನ್ನು ಮಾತನಾಡಿಸ್ತೀನಿ. ಅಮ್ಮ, ನಮ್ಮ ನಿಮ್ದು ಯಾವ ಊರು?
ನಮ್ಮ ಲೋಕಾಪುರ ಅಂತ ವರ್ಚಗಲ್ ರೀ.
ವಾಲ್ಚಗಲ್ಲು.
ಹಾಂ.
ಆಯಿತು, ಕೃಷಿ ಕುಟುಂಬದವರ ಅಮ್ಮ ನೀವು?
ಖುಷಿ.
ಆಯಿತು, ನಿಮ್ಮದು ಎಷ್ಟು ಹೊಲ ಇದೆ ಮತ್ತು ಏನು ಬೆಳೆಯನ್ನು ಬೆಳೀತಾ ಇದ್ದೀರಿ?
ನಮ್ಮ ರೀ.
ನಾವು ಆರು ಎಕರೆ ಹೊಲ ಐತ್ರಿ ಸರ. ನಾವು ಕೃಷಿದೊಳಗೆ ಅಂದ್ರೆ ಈ ಕಬ್ಬು ಮಾಡ್ತೀವಿ ರೀ ಸರ, ಉಳ್ಳಿಗಡ್ಡೆ, ಈರುಳ್ಳಿ ಅವನ್ನೆಲ್ಲ ತೆಗಿತೀವಿ ರೀ ಸರ.
ಇವತ್ತಿನ ಒಂದು ಈ ಮೇಳದಲ್ಲಿ ನಿಮಗೆ ಯಾವೆಲ್ಲ ನಿಮ್ಮ ಕೃಷಿಗೆ ಅನುಕೂಲವಾಗುವಂತಹ ಒಂದು ರಸಗೊಬ್ಬರಗಳಾಗಿರ್ಬೋದು, ಬೀಜಗಳಾಗಿರ್ಬೋದು ಮತ್ತು ಯಂತ್ರಗಳಾಗಿರ್ಬೋದು, ಯಾವ ರೀತಿ ನಿಮಗೆ ಸಾಮಗ್ರಿಗಳು ಸಿಗ್ತಾ ಇವೆ ಈ ಮೇಳದಲ್ಲಿ?
ನಾನಾ ಬಗೆಯಿಂದ ಇದನ್ನು ನೋಡೀವಿ ರೀ ಸರ ನಾವೆಲ್ಲ ಯಂತ್ರೋಪಕರಣಗಳು ಸರ. ಅವನ್ನೆಲ್ಲ ಮತ್ತು ಕೃಷಿ ಬೀಜ ಬಂತು, ಗೊಬ್ಬರ ಬಂತು ಸರ, ಯೋಗ್ಯ ದರದಲ್ಲಿ ಅದಾವೆ ರೀ ಸರ.
ಇವೆಲ್ಲ ನೀವು ಅಲ್ಲೇ ಹಿಡ್ಕೋ.
ಇವತ್ತಿನ ಮಟ್ಟಿಗೆ ರೈತ ಬದುಕಬೇಕಾದ್ರ ಹಳ್ಳಿ ಒಳಗ ಏನು ಒಂದು ಆಳಿನ ಬಗ್ಗೆ ಭಾಳ ತೊಂದರೆ ಇದೆ. ರೈತನ ಕೇಳತಕ್ಕಂಥ ಬೆಳೆಗೆ, ಬೆಳೆದಂಥ ಬೆಳೆಗೆ ಯಾವುದೇ ರೀತಿ ಬೆಲೆ ಸಿಗ್ತಾ ಇಲ್ಲ. ಇದಕ್ಕೆ ಅದಕ್ಕೆ ತಮ್ಮ ಅಭಿಪ್ರಾಯ?
ಇಲ್ಲ ರೀ ಸರ. ಸರ, ನಾವು ಬೆಳೆದಂಥ ಬೆಳೆಗೆ ಈಗ ಯೋಗ್ಯ ದರದಲ್ಲಿ ಇದೆ ಮಾರುಕಟ್ಟೆಯಲ್ಲಿ ನಮಗೆ ಬೆಲೆ ಇಲ್ಲ ರೀ ಸರ, ನಮ್ಮ ಮಾಲಿಗೆ ರೀ ಸರ. ಈಗ ಏನಾಗೈತೆ ರೀ, ಉಳ್ಳಿಗಡ್ಡೆ ಬಂದುಬಿಟ್ಟು ನಾವು ಈಗ ಮೂರು ಎಕರೆ ಉಳ್ಳಿಗಡ್ಡೆ ಹಾಕಿದ್ದೀವಿ ರೀ ಸರ. ಈಗ ನಮಗೆ ನಾವು ಐವತ್ತು ಸಾವಿರ ರೂಪಾಯಿ ಬೀಜ ಗೊಬ್ಬರ ತೊಗೊಂಬಂದು ಹಾಕಿದ್ರು ಸರ. ಈಗ ನಮ್ಗೆ ಅದು ಐವತ್ತು ಸಾವಿರ ರೂಪಾಯಿ ಬೀಜ ಗೊಬ್ಬರ ಸಹಿತ ಖರ್ಚು ಆಗ್ಲಿಲ್ಲ ರೀ ಸರ. ಹೊಳ್ಳಿ ನಾವು ಕೈಲಿ ಹಾಕೋ ವ್ಯವಸ್ಥೆ ಅಂತೂ ಆಗೈತೆ ರೀ ಸರ. ಈ
ಈಗ ಸರ್ಕಾರ ಅದಕ್ಕೆ ಉಳ್ಳಾಗಡ್ಡಿ ಬೆಳೆ ಪರಿಹಾರ ಅಂತೇಳಿ ಕೊಡ್ತಾ ಇದ್ದಾರೆ. ತಮಗೇನು ಅದಕ್ಕೆ ಬೆಳೆ ಪರಿಹಾರ ನಾವು ತಗೊಂಡಿದ್ದೀರ
ಹಾಂ ರೀ ಸರ್.
ಇನ್ನೂ
ಇನ್ನೂ ಇನ್ನೂ ಸಿಕ್ಕಿಲ್ಲ
ಸರ್ಕಾರ?
ಏನು ಕೊಟ್ಟಿಲ್ಲ.
ರೀ ಸರ, ಇನ್ನೂ ಸಿಕ್ಕಿಲ್ಲ ರೀ ಸರ್.
ಇನ್ನೂ ಸಿಕ್ಕಿಲ್ಲ. ಯಾವುದೇ ರೀತಿ ಅಧಿಕಾರಿಗಳು ಕೂಡ ನಮ್ಮ ಹೊಲಕ್ಕೆ ಏನು ವಿಸಿಟ್ ಮಾಡಿರ್ತಾರ ತಾಲೂಕು ಮಟ್ಟದಲ್ಲಿ ಹೋಗಿ?
ಏನು ಇನ್ನೂ ಇಲ್ಲ ರೀ ಸರ, ಇನ್ನೂ ಇಲ್ಲ ರೀ.
ಇನ್ನೂ ಇಲ್ಲ. ಈ ರೈತರ ಸಮಸ್ಯೆಯನ್ನ ಕೇಳೋರು ಯಾರು?
ಯಾರೂ ಇಲ್ಲಾರ್ದಾಗ ಆಗೈತೆ ರೀ ಸರ ಈಗ.
ಹಾ, ಮತ್ತೆ ಈಗ ಮೊನ್ನೆ ಏನು ಗುರ್ಲಾಪುರದಲ್ಲಿ ರೈತರ ಹೋರಾಟ ಕಬ್ಬಿನ ಬೆಂಬಲ ಬೆಲೆಗಾಗಿ ಮಾಡಿದ್ದು, ನಾವು ಅದಕ್ಕೆ ಸ್ವಾಗತ ಮಾಡ್ತೀರಿ.
ಹ್ಞೂ ರೀ.
ಆ ಹೋರಾಟ ಈ ರೀತಿ ಆಗ್ಬೇಕು ರೈತರದು.
ಹಾಂ ಸರ, ಆಗೈತೆ ರೀ ಸರ, ಮಾಡೀವಿ ರೀ, ಸ್ವಾಗತ ಮಾಡೀವಿ ರೀ ಸರ.
ತಾವು ಕೂಡ ಹೋರಾಟದಲ್ಲಿ ಭಾಗಿಯಾಗಲು ತಮ್ಮ ಮನೆಯಿಂದ ಕಳಿಸ್ಕೊಟ್ಟಿದ್ದೀರಿ.
ಆಗೀವಿ ರೀ ಸರ. ಹಾಂ ರೀ ಸರ್, ನಮ್ಮ ಮನೆಯವ್ರೊಳಗೆ ರೀ.
ನಿಮ್ಮ ಊರೊಂದು, ನಿಮ್ಮ ಹೆಸರು, ಊರು?
ನನ್ನ ಹೆಸರು ಮಹಾಲಕ್ಷ್ಮಿ ಪೂಜಾರು, ವರ್ಚಗಲ್ ಗ್ರಾಮದಿಂದ ಮುಧೋಳ್ ತಾಲೂಕಿನಿಂದ ಬಂದೀವಿ ರೀ ಸರ್. ನಾವು ಇಲ್ಲ ಕೃಷಿ ಮೇಳಕ್ಕೆ ಸರ. ಸಿರಿಧಾನ್ಯ ಸಿರಿಧಾನ್ಯದೊಳಗೆ ರೀ ಸರ, ಇದು ರೀ ಸರ, ಸಿರಿ ಇದು ರೀ ಪಾಕಶಾಲೆದೊಳಗೆ ನಾವು ಪಾರ್ಟಿಸಿಪೇಟ್ ಮಾಡಾತ್ತೀವಿ ರೀ ಸರ.
ಇದಿಷ್ಟು ಬಾಗಲಕೋಟೆ ತೋಟಗಾರಿಕಾ ಮೇಳದಲ್ಲಿ ನಮ್ಮ ರೈತ ಮಹಿಳೆಯರು ಒಂದು ಅಭಿಪ್ರಾಯವಾಗಿದೆ. ಟಿ ವಿ ಸಿಕ್ಸ್ಟಿ ಇವತ್ತು ನಮ್ಮ T V sixty six channel ಜೊತೆಗೆ ನಮ್ಮ ವಿದ್ಯಾರ್ಥಿನಿಯರಿದ್ದಾರೆ. ಅವರು ತೋಟಗಾರಿಕಾ ಮೇಳವನ್ನು ವೀಕ್ಷಣೆ ಮಾಡಿ ಅವರು ಏನು ಅವರಿಗೆ ಸದುಪಯೋಗವಾಗಿದೆ ಅನ್ನೋದನ್ನು ಅವರನ್ನೇ ಮಾತಾಡಿಸೋಣ. ಅವಿ, ನಿಮ್ಮ ಹೆಸರೇನು?
ನನ್ನ ಹೆಸರು ಅನುಷಾ ಜಮಖಂಡಿ. ನಾವು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಲಾದಗಿಂತ್ರ ಬಂದಿದ್ದೇವೆ. ನಮ್ಮ ನಮಗೆ ಇಲ್ಲಿ ಬಂದು ಭಾಳ ಖುಷಿ ಆಗೈತ್ರಿ. ಎಲ್ಲ ಥರ ನೋಡಿದ್ವಿ, ಆಹಾರ ಮಳಿಗೆಗೆ ಹೋಗಿ ಬಂದ್ವಿ, ಅಲ್ಲೆಲ್ಲ ಥರ ತೊಂದ್ವಿ. ಮತ್ತು ಇಲ್ಲಿ ಸಸಿಗಳನ್ನ ನೋಡಕ್ಕೆ ಬಂದ್ವಿ. ಅಲ್ಲೆಲ್ಲ ಥರ ಸಸಿಗಳಿದ್ದು ಮತ್ತು ಪ್ರಾಣಿಗಳನ್ನ ಹೆಂಗೆ ಇದು ಸಾಕಬೇಕು ಮತ್ತು ಅವಕ್ಕೆ ಔಷಧ ಏನೇನು ಬೇಕು ಎಲ್ಲ ನೋಡಿದ್ವಿ. ಮತ್ತು ಹಂಗೆ ಅಲ್ಲಿ ಇಲ್ಲಿ ಹೂವಿನ ತೋಟಕ್ಕೆ ಬಂದೀವಿ. ಈಗ ಹೂವೆಲ್ಲ ನೋಡಾಕತ್ತೀವಿ. ಹಂಗೆ ಈಗ ಜೈವಿಕ ನೀರಿನ ಮೀನುಗಳ್ನ ಹೆಂಗೆ ಇದು ಮಾಡ್ತಾವೆ ಅವ್ರು ಅವನು ಈಗ ನೋಡಕ್ಕೆ ಹೊಂಟೀವಿ.
ಒಟ್ಟಾರೆಯಾಗಿ ಇವತ್ತಿನ ನಿಮ್ಮ ಕೃಷಿ ಮೇಳ ಯಾವ ರೀತಿ ನಿಮ್ಗೆ ಅನುಭವ ಆಯಿತು? ಎಲ್ಲರಿಗೂ ಸಂತೋಷ ಅನ್ನಿಸ್ತಾ ಏನು ಮತ್ತು ಇಲ್ಲಿ?
ಎಲ್ಲರಿಗೂ ಸಂತೋಷ ಅನಸ್.
ಆಯಿತು.
ನಮ್ಮೆಲ್ಲ ಶಿಕ್ಷಕರು ಬಂದಿದ್ದಾರೆ, ನಮ್ಮ ಪ್ರಾಂಶುಪಾಲರು ಬಂದಿದ್ದಾರೆ. ಈಗ ನಮ್ಗೆ ಭಾಳ ಖುಷಿ ಐತ್ರಿ, ಕರ್ಕೊಂಬಂದಾರ ನಮ್ಮನ್ನ ನಮ್ಮ ಶಾಲೆ ವತಿಯಿಂದ ಹೇಳಕ್ಕೆ ಖುಷಿ ಪಡ್ತೀವಿ.
ನಿನ್ನ ಹೆಸರೇನಮ್ಮ?
ನನ್ನ ಹೆಸರು ಕಾವೇರಿ ಹಾದಿಮನಿ. ಕಾವೇರಿ ಹಾದಿಮನಿ.
ಇವತ್ತು ಈ ಕೃಷಿ ಮೇಳದಲ್ಲಿ ನೀವೆಲ್ಲ ವಿದ್ಯಾರ್ಥಿನಿಯರು ಆಗಮಿಸಿದ್ದೀರಿ ಮತ್ತು ಈ ಕೃಷಿ ಮೇಳವನ್ನು ನೋಡಿ ನಿಮಗಿದ್ದದು ಯಾವ ರೀತಿ ಅನುಭವ ಆಯಿತು ಮತ್ತು ಏನು ನಿಮ್ಮ ಅನಿಸಿಕೆ ಅನ್ನೋದನ್ನು ಹೇಳಬೇಕು.
ಇಲ್ಲಿ ಯಾವ ಯಾವ ರೀತಿ ಗಿಡ ಬೆಳಿಬೇಕು, ಎಷ್ಟು ಎಷ್ಟೆಷ್ಟು ಥರ ಬೆಳಿಬೇಕು ಅನ್ನೋದೆಲ್ಲ ಹೇಳ್ಕೊಟ್ರು. ಮತ್ತು ನಾವು ಹೊಲ್ದಾಗ ಯಾವ ಮಣ್ಣೊಳಗೆ ಏನು ಬೆಳಿಬೇಕು, ಒಂದೇ ಗಿಡದಾಗ ಎಷ್ಟು ಎಷ್ಟು ಥರ ಇದನ್ನ ಮಾಡಬೇಕು ಎಲ್ಲ ಪ್ರದರ್ಶನ ಮಾಡಿ ತೋರಿಸಿದ್ರು.
ಎಲ್ಲ ಪ್ರದರ್ಶನ.
ಆಯಿತು, ಖುಷಿ ಖುಷಿ ಅನಿಸಿದೆ ನಿಮಗೆ?
ಹಾಂ, ಖುಷಿ. ಇಲ್ಲಿ ಬಂದಕ್ಕೆ ನಮ್ಗೆ ಖುಷಿ ಅನಿಸಿದೆ. ನಮಗೆ ಕರ್ಕೊಂಬಂದಂಥ ನಮ್ಮ ಶಾಲೆ ಶಿಕ್ಷಕರಿಗೆ ಧನ್ಯವಾದಗಳು.
Thanks. ಇದಿಷ್ಟು ಈ ಒಂದು ವಿದ್ಯಾರ್ಥಿನಿಯರ ಒಂದು ಅನಿಸಿಕೆಯಾಗಿದೆ. ಸಣ್ಣ ಮೇಳದಲ್ಲಿ ಕಲಾದ್ಗಿ ಗ್ರಾಮದ ರೈತರು ನಮ್ಮ ಜೊತೆಗಿದ್ದಾರೆ. ಅವರಿಗೆ ಇವತ್ತಿನ ಕೃಷಿ ಮೇಳದಲ್ಲಿ ಯಾವ ರೀತಿ ಅವರು ಬೆಳೆಗೆ ಬೇಕಾದಂಥ ಒಂದು ಅಗತ್ಯ ವಸ್ತುಗಳು ಅವರಿಗೆ ದೊರೆತಿವೆ ಅನ್ನೋದನ್ನು ಅವರನ್ನೇ ಮಾತಾಡ್ಸೋಣ. ಸರ್, ನಿಮ್ಮದು ಯಾವ ಊರು ಮತ್ತು ನೀವು ಯಾವ ರೀತಿ ಬೆಳೆಗಳನ್ನು ಬೆಳೀತೀರಾ ಅನ್ನೋದು ಸ್ವಲ್ಪ ನಮ್ಮ ಟಿ ವಿ ಸಿಕ್ಸ್ ಚಾನಲ್ಗೆ ಹೇಳ್ಬೇಕು.
ನಾವು ದಾಳಂಬ ದಾಳಂಬ್ರಿ ಬೆಳಿತೀವಿ ರೀ, ಆನಂತರ ಚಿಕ್ಕು ಬೆಳಿತೀವಿ. ಮತ್ತು ನಾವಿಲ್ಲಿ ಏನು ನಮ್ಗೆ ಬೇಕಾಗ್ತದೆ ಅಂಥದನ್ನು ನಮ್ಗೆ ಇಲ್ಲಿ ಬಂದು ಕೇಸಿ ಕೊಂಡ್ಕೊಂಡು ಹೋಗ್ತೀವಿ. ಮತ್ತು ಒಳ್ಳೆಯ ನಮ್ಗೆ ಅನುಕೂಲ ಆಗೈತಿ. ಹತ್ತಿರ ಕಲಾದಿಗಿರೋದ್ರಿಂದ ಮ್ಯಾಗ ಮ್ಯಾಗ ಬರೋದು ಕೇಳೋದು ಸಲಹೆ ಸೂಚನೆಗಳು ನೀಡ್ತಾ ಇದ್ದಾರೆ ಸರ್. ನಮಗೆ ಒಳ್ಳೆಯ ಅನುಕೂಲ ಆಗೈತಿ, ಭಾಳ ನಮ್ಗೆ ಸಂತೋಷ ಆಗೈತಿ. ಈ ತೋಟಗಾರಿಕೆ ಮೇಳ ನಮ್ಗೆ ಅತ್ಯುತ್ತಮ ಆಗೈತಿ. ಈಗ
ಮೇಳದಲ್ಲಿ ನೀವು ಯಾವ ಬೆಳೆಯನ್ನು ಬೆಳೀತಾ ಇದ್ದೀರ?
ನಾವು ಚಿಕ್ಕು ಹಣ್ಣನ್ನು ಬೆಳೀತಾ ಇದ್ದೇವೆ ಮತ್ತು ಒಳ್ಳೆಯ ರೀತಿಯಾಗಿ ನಾವು ಮೇಂಟೈನ್ ಮಾಡಲಿಕ್ಕೆ ಸಲಹೆ ಸೂಚನೆಗಳನ್ನ ಸರ್ ಕೊಡ್ತಾ ಇದ್ದಾರೆ ನಮಗೆ. ಆ ಪ್ರಕಾರವಾಗಿ ನಾವು ನಡೆದುಕೊಂಡು ಬರ್ತಾ ಇದ್ದೀವಿ. ಇನ್ನು ಮುಂದೆ ಅದೇ ರೀತಿಯಾಗಿ ಅವರು ಸರ್ಗಳು ನಮಗೆ ಸಲಹೆ ಸೂಚನೆಗಳನ್ನು ಕೊಡಲಿ, ನಾವು ಹೆಚ್ಚು ಬೆಳೆಯೋಕ್ಕೆ ಅವಕಾಶ ಮಾಡಿಕೊಡಲಿ ಅಂತ ಸರ್ ಇಲ್ಲಿ ನಾವು ಕೇಳ್ಕೊತಾ ಇದ್ದೀವಿ.
ನಿಮ್ಮ ಹೆಸರು?
ವಿಜ್ಞಾನ ಅವರ ಕಲಾದಗಿ.
ಈ ಕಲಾದಗಿ ಅನ್ನುವಂಥದ್ದು ಬಾಗಲಕೋಟೆಯ ಒಂದು ಕೇಂದ್ರ ಬಿಂದು ಆಗಿದೆ. ಇಲ್ಲಿ ದಾಳಿಂಬೆ ಮತ್ತು ಚಿಕ್ಕು ಹಣ್ಣು ಅತಿ ಹೆಚ್ಚು ಬೆಳೆಯುವುದರಿಂದ ಇಲ್ಲಿ ಹಣ್ಣುಗಳು ದೇಶ ವಿದೇಶಕ್ಕೆ ಮಾ ದೇಶ ವಿದೇಶದ ಮಾರುಕಟ್ಟೆಯಲ್ಲಿ ಇವತ್ತು ನಾವು ಕಳಿಸ್ಕೊಡ್ತಾ ಇದ್ದಾರೆ. ಮತ್ತು ಈ ಒಂದು ಕಲಾದಗಿ ಅನ್ನುವಂಥದ್ದು ಬಾಗಲಕೋಟೆಯ ಒಂದು ಹಣ್ಣಿನ ಒಂದು ಊರಾಗಿರೋದ್ರಿಂದ ಸ್ವತಃ ನಾವು ಆ ರೈತರು ದಾಳಿಂಬೆ ಮತ್ತು ಚಿಕ್ಕು ಬೆಳೆಗಾರನ ಬೆಳೆಗಾರ ರೈತರನ್ನು ಮಾತನಾಡಿಸಿದ್ದೀವಿ. ಹಾಗಾಗಿ ಇಲ್ಲಿ ಈ ದಾಳಿಂಬೆ ಮತ್ತು ಚಿಕ್ಕು ಬೆಳೆಗಾರರಾದಂಥ ರೈತರು ಈ ಕೃಷಿ ಮೇಳದ ಒಂದು ಸದುಪಯೋಗವನ್ನು ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ.
ಹಾಂ, ನಾವು ಓದಿಟ್ಟು ಮುಂದೆ ಮುಂದಿನ ತಿಂಗ್ಳದಾಗ ನಾವು ಯೂಸ್ ಮಾಡ್ತೀವಿ ಅಂದ್ರೆ ಅದನ್ನು ಒಯ್ದು ಅವಶ್ಯಕತೆ ಇಲ್ಲ. ಅದಕ್ಕೆ ಇಲ್ಲಿ ರೇಟ್ ಭಾಳ ಜಂಪ್ ಐತಿ. ಈ ರೇಟ್ ಅಂದ್ರೆ ಪುರಟ ಆಗೋದಿಲ್ಲ. ಇದು ಏನೈತೆ ಅಂದ್ರೆ ರೀ, ರೈತರಿಗೆ ಅನುಕೂಲ ಆಗುವಂಥದ್ದು ಮಾಡ್ಬೇಕು. ಯಾವ್ದು ಮಾಡ್ರು ರೈತರಿಗೆ ಕಾಸ್ಟ್ಲಿ ರೇಟ್ ಉಪಯೋಗ ಇಲ್ಲ. ನೋಡ್ರಿ, ಕೃಷಿ ಮೇಳಕ್ಕೆ ಬಂದಾರಂದ್ರೆ ಕೃಷಿ ಮೇಳಕ್ಕೆ ಬಂದಿದ್ದೀವಿ ನಾವು, ರಿಯಾಯಿತಿ ದರದಲ್ಲಿ ಸಿಕ್ಕತ್ತೆ ಅಂದ ಅನುಕೂಲ ಆಗುವಂಥದ್ದು ಮಾಡ್ಬೇಕು.
ಅಂದರೆ ನಿಮ್ಮ ಪ್ರಕಾರ ಮುಂದಿನ ದಿನಮಾನಗಳಲ್ಲಿ ಇಲ್ಲಿ ಬಂದರೆ ರಿಯಾಯಿತಿ ದರದಲ್ಲಿ ನಿಮಗೆ ಸಾಮಗ್ರಿಗಳು ದೊರಕಬೇಕು.
ಹಾಂ, ದೊರಕಬೇಕು. ಪ್ರತಿಯೊಬ್ಬ ರೈತ ಇಲ್ಲಿ ಬರ್ತಾನೆ. ಯಾಕೆ ಕೃಷಿ ಮೇಳಕ್ಕೆ ಬರ್ತಾನಪ್ಪ ಅಂತಂದ್ರೆ ಅನುಭವ ಆಗಲಿ ಅಂತ ಬರ್ತಾನೆ. ಒಂದು ಏನೋ ಹೊಸ ವೆರೈಟಿ, ಒಂದು ಹೂವಿನ ಗಿಡ ಆಗಲಿ, ಒಂದು ಯಾವುದೋ ಬೇರೆ ತಳಿ ಆಗಲಿ, ನಮಗೆ ಹೊಸ ವೆರೈಟಿ ಅನುಭವ ಆಕತ್ತೆ ಅಂತೇಳಿ ನೋಡಕ್ಕೆ ಬರ್ತಾರೆ ಇಲ್ಲಿ. ಅದನ್ನ ನೋಡಕ್ಕೆ ಬಂದ ಮ್ಯಾಗತ್ತ ನಾವು ಏನಾರೇ ಒಂದು ಖರೀದಿ ಮಾಡ್ತೀವಿ ಅಂದ್ರೆ ಹೈ ಜಂಪ್ ರೇಟ್, ಅತಿ ಹೆಚ್ಚು ಓವರ್ ರೇಟ್ ಕೊಟ್ಟು ತಗೊಳ್ಳೋ ಖರೀದಿ ಮಾಡೋದಾಗೋದಿಲ್ಲ. ಅದಕ್ಕೆ ನಾವೇನು ಮುಂದಿನ ದಿನಮಾನದಲ್ಲಿ ಏನು ಬಯಸ್ತೀವಪ್ಪ ಅಂತಂದ್ರೆ ರೈತರಿಗೆ ಅನುಕೂಲ ಆಗುವಂಥ ವಸ್ತು ಕಮ್ಮಿ ರೇಟ್ನ್ಯಾಗ ಆಗ್ಬೇಕು.
ಒಳ್ಳೆಯದು. ನಿಮ್ಮ ಊರು ಮತ್ತು ನಿಮ್ಮ ಹೆಸರು, ನೀವು ಏನು ಬೆಳೆಯನ್ನು ಬೆಳೀತಾ ಇದ್ದೀರ ಅನ್ನೋದು ಸ್ವಲ್ಪ.
ನಾವು ನೋಡ್ರಿ ಶಿವಾಜಿ ಕದಮ್ ಅಂತ ಹೇಳಿ, ನಾವು ಗದ್ಯಾಳ ಗ್ರಾಮದವರು, ಜಮಖಂಡಿ ತಾಲೂಕ, ಸಾವಳಗಿ ಹುಬ್ಳಿ. ನಾವು ನೋಡ್ರಿ ದ್ರಾಕ್ಷಿ ಐತಿ ನಮ್ಮಲ್ಲಿ, ಅತಿ ಹೆಚ್ಚು ದ್ರಾಕ್ಷಿ ಬೆಳಿತೀವಿ ನಾವು. ದ್ರಾಕ್ಷಿ ಬೆಳಿತೀವಿ, ಕಬ್ಬು ಬೆಳಿತೀವಿ, ಗೊಂಜಾಳ, ಶೇಂಗಾ ಎಲ್ಲ ಬೆಳಿತೀವಿ ರೀ ನಾವು. ಶೇಂಗಾ ಬೆಳಿತೀವಿ. ಅತಿ ಹೆಚ್ಚು ಇಳುವರಿ ತೆಗಿದಂದ್ರೆ ನಾವು ದ್ರಾಕ್ಷಿ, ಕಬ್ಬು ತೆಗಿತೀವಿ. ಮತ್ತು ಶೇಂಗಾ, ಈಗ ಶೇಂಗಾ ಗೊಂಜಾಳ ಮಾಡ್ತೀವ್ರಲ್ಲ, ಗೊ ಶೇಂಗಾ ಗೊಂಜಾಳ ಮಾಡೋದ್ರಿಂದ ನಮಗೆ ಏನು ಇಫೆಕ್ಟ, ಏನು ಪ್ರಾಬ್ಲಮ್ ಆಗತೈತಪ್ಪ ಅಂತ ಕೇಳ್ರೆ, ಈಗ ಪ್ರಾಬ್ಲಮ್ ಆಗೋದು ಬರೇ ಕೀಟನಾಶಕ ರೀ. ಕೀಟನಾಶಕ ಯೂಸ್ ಮಾಡ್ಲಾರ್ದ ನಮಗೆ ಯಾವುದೂ ಬರೋದಿಲ್ಲ. ನಮಗೆ ದ್ರಾಕ್ಷಿ ಹೆಂಗೈತಪ್ಪ ಅಂದ್ರೆ ಕಂಟಿನ್ಯೂ ನಾವು ಕೀಟನಾಶಕ ಯೂಸ್ ಮಾಡಬೇಕು. ಅದಕ್ಕೆ ಅದಕ್ಕೆ ಮಾಡ್ತೀವಿ. ಆದ್ರೆ ಗೊಂಜಾಳ ಮತ್ತು ಶೇಂಗಾ ಯಾವುದೇ ಬೆಳೆ ತೆಗಿಬೇಕಾದ್ರೂ ಪ್ರತಿಯೊಂದಕ್ಕೆ ನಾವು ಕೀಟನಾಶಕ ಯೂಸ್ ಮಾಡಬೇಕು. ಕೀಟನಾಶಕ ಇಲ್ದ ಬೆಳೆನ ಬರಕ್ಕೆ ತಯಾರಿಲ್ಲ. ಅದು ಭಾಳ ಹೊರೆ ಆಗತೈತಿ ರೈತರ ಮ್ಯಾಗ.
ಮೇಳದಲ್ಲಿ ನಾವು ರೈತರನ್ನು ಮಾತನಾಡಿಸಿದಾಗ ಹೇಳಿರ್ತಕ್ಕಂಥ ಅವರ ಒಂದು ಅನಿಸಿಕೆಯಾಗಿದೆ.
ಆಯ್ತು.
ಟಿ ವಿ ಸಿಕ್ಸ್ಟಿ ಸಿಕ್ಸ್ ಜೊತೆಗೆ ಮಾತನಾಡಿರ್ತಕ್ಕಂಥ ರೈತರು ಇಲ್ಲಿ ಕೃಷಿ ಮೇಳದಲ್ಲಿ ನಮಗೆ ಯೋಗ್ಯ ಬೆಲೆಯಲ್ಲಿ ಸಾಮಗ್ರಿಗಳು ದೊರಕಿದ್ರೆ ಮಾತ್ರ ಒಳ್ಳೆಯದಾಗುತ್ತೆ ಅನ್ನುವಂಥದ್ದನ್ನು ಅವರು ತಮ್ಮ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ತುಂಬ ಧನ್ಯವಾದಗಳು ತಮಗೆಲ್ಲ ಟಿ ವಿ ಸಿಕ್ಸ್ ಚಾನಲ್ ವತಿಯಿಂದ. ಇವತ್ತು ಬಾಗಲಕೋಟೆ ಕೃಷಿ ಮೇಳದಲ್ಲಿ ನಮ್ಮ ಜೊತೆಗೆ ಪ್ರೊಫೆಸರ್ ವಸಂತ್ ಗಾನ್ಗೇರವರಿದ್ದಾರೆ. ಅವರನ್ನು ಮಾತನಾಡಿಸೋಣ. ಇವತ್ತಿನ ಈ ಒಂದು ಕೃಷಿ ಮೇಳದಲ್ಲಿ ಈ ವರ್ಷ ಏನು ವಿಶೇಷತೆಗಳಿವೆ ಮತ್ತು ಯಾವ ರೀತಿ ರೈತರಿಗೆ ಈ ಕೃಷಿ ಮೇಳ ಸದುಪಯೋಗವಾಗಿದೆ ಅನ್ನುವಂಥದ್ರ ಬಗ್ಗೆ ಅವರನ್ನೇ ನಾವು ನೇರವಾಗಿ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ. ಟಿ ವಿ ಸಿಕ್ಸ್ಟಿ ಸಿಕ್ಸ್ ಅವರಿಗೆ ನಾನು ಸ್ವಾಗತ ಕೋರ್ತಾ, ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಅಡಿಯಲ್ಲಿರ್ತಕ್ಕಂಥ ಒಂದು ದೊಡ್ಡ ಪ್ರಮಾಣದ ಬೃಹತ್ ಪ್ರಮಾಣದ ತೋಟಗಾರಿಕಾ ಮೇಳವನ್ನು ತಾವೆಲ್ಲ ಸಾರ್ವಜನಿಕರು, ರೈತ ಬಾಂಧವರು, ಚಿಕ್ಕ ಮಕ್ಕಳು, ತಾಯಂದಿರು, ಎಲ್ಲ ಸಹೋದರ ಸಹೋದರ ನೋಡ್ತಾ ಇದ್ದೀರಿ. ವಿಶೇಷವಾಗಿ ಇವತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಸ್ಥಾಪನೆ ಆದ ನಂತರ ಬೃಹತ್ ಪ್ರಮಾಣದ ತೋಟಗಾರಿಕಾ ಮೇಳ ವರ್ಷಕ್ಕೆ ವರ್ಷ ಹೆಚ್ಚು ಜನಸಂಖ್ಯೆಯನ್ನು, ರೈತರನ್ನು ಆಕರ್ಷಿಸ್ತಕ್ಕಂಥ ಕಾರ್ಯವನ್ನು ಇವತ್ತು ಸ್ಫುಟವಾಗಿ ಮಾಡ್ತಾ ಇದೆ. ತಮಗೆಲ್ಲ ಗೊತ್ತಿರಲಿ. ಇದರಲ್ಲಿ ವಿಶೇಷತೆ ಏನಪ್ಪ ಅಂತಂದ್ರೆ, ಇವತ್ತು ವರ್ಷ ನಾವು ನೋಡ್ತಾ ಇದ್ದೀವಿ ಏನಪ್ಪ ಅಂತಂದ್ರೆ, ಈಗ ವಾತಾವರಣ ವೈಪರೀತ್ಯ ಅಂತ ನೋಡಿದ್ವಿ, ಆಹಾರದ ಇಂಪೋ ಮುಖ್ಯಸ್ಥ ನೋಡಿದ್ವಿ. ಈ ವರ್ಷ ಏನಪ್ಪ ಅಂತಂದ್ರೆ ರಫ್ತು ಮಾಡ್ತಕ್ಕಂಥ ಆಹಾರ ಪದಾರ್ಥಗಳು ಮತ್ತು ತೋಟಗಾರಿಕಾ ಬೆಳೆಗಳಿಗೆ ಪದಾರ್ಥಗಳಿರ್ತಕ್ಕಂಥ ಒಂದು ವಿಶೇಷವಾದ ಪ್ರಾಮುಖ್ಯತೆ ಏನಂತ ಹೇಳಿ ಒಂದು ಇಟ್ಕೊಂಡು ಮಾಡ್ತಾಯಿದ್ದೀವಿ. ತಾವೆಲ್ಲ ನೋಡ್ತಾ ಇದ್ದೀವಿ. ತಾವು ವಿಶ್ವವಿದ್ಯಾಲಯ ಆವರಣಕ್ಕೆ ಒಳಗಡೆ ಬಂದ ತಕ್ಷಣ ಬಲಗಡೆ ಇವತ್ತು ಮಾವು ಇದೆ, ವಿವಿಧ ತಳಿಗಳ ಮಾವುಗಳು ತಾವು ನೋಡ್ತಾ ಇದ್ದೀರಿ. ಮಾವುಗಳ ತಂತ್ರಜ್ಞಾನಗಳನ್ನ ಅಳವಡಿಕೆ ಮಾಡಿದ್ದೀವಿ. ಹಾಗೆ ಸ್ವಲ್ಪ ಬಲಗಡೆ ಹೋಯಿದಂದರೆ ಜೇನು ಕೃಷಿ ಬಗ್ಗೆ ಹೆಚ್ಚು ಒಂದು ರೈತರಿಗೆ ಅನುಕೂಲ ಅಂಥೇಳಿ ಆ ತಾಕುಗಳನ್ನಿಟ್ಟು ಅಲ್ಲಿರ್ತಕ್ಕಂಥ ವಿಶೇಷ ಪದಾರ್ಥಗಳನ್ನು ಮತ್ತು ಜೇನಿನಿಂದ ಆಗ್ತಕ್ಕಂಥ ಕೃಷಿ ಬಗ್ಗೆ ಹೇಳ್ತಾ ಇದ್ದೀವಿ. ಹಾಗೆ ಸ್ವಲ್ಪ ಬಂದರೆ ಇಲ್ಲಿ ಮೆಡಿಸಿನಲ್ ಅರೋಮೆಟಿಕ್ ಅಂತಕ್ಕಂಥದ್ದು, ಔಷಧಿ ಸಸ್ಯಗಳು ಅಂತಕ್ಕಂಥದ್ದು ಒಂದು ತಾಕುಗಳನ್ನು ಮಾಡಿ ವಿವಿಧ ಸಸ್ಯಗಳು ದಿನನಿತ್ಯದ ಉಪಯೋಗದಲ್ಲಿ ನಮ್ಮ ಜೀವನಕ್ಕೆ ಬೇಕಾದಂಥ ಈ ಒಂದು ಔಷಧಿಯುಕ್ತ ಒಂದು ಸಸ್ಯಗಳನ್ನಲ್ಲಿಟ್ಟು ರೈತರಿಗೆ ಮತ್ತು ಇಂಡಸ್ಟ್ರಿಗೆ ಬರ್ತಕ್ಕಂಥ ಒಂದು ಸಮುಚ್ಚಯನ, ಒಂದು ಸಾಮೀಪ್ಯವನ್ನು ನಾವು ಇವತ್ತು ಮಾಡ್ತಾಯಿದ್ದೀವಿ. ಹಾಗೆ ತಾವು ಎಡಗಡೆ ಬಂದರೆ ಇವತ್ತು ವಿವಿಧ ಪ್ರಾತ್ಯಕ್ಷಿತೆ ಇರ್ತಕ್ಕಂಥ ತರಕಾರಿಗಳು ನೋಡ್ತಾ ಇದ್ದೀವಿ. ತಾವು ನೋಡ್ತಿರ್ಬೋದು ಈ ಎಕ್ಸೋಟಿಕ್ ವೆಜಿಟೇಬಲ್ ಅಂತಕ್ಕಂಥ ಹೊರ ಹೊರ ಅಂದರೆ ಹೊರ ಅಂದರೆ ಒಳ ಆವರಣದಲ್ಲಿ ಬರ್ತಕ್ಕಂಥ ಸಂರಕ್ಷಿತ ಕೃಷಿಯಲ್ಲಿ ಇರ್ತಕ್ಕಂಥ ಅನೇಕ ತರಕಾರಿಗಳನ್ನು ಸಹಿತ ನಾವು ಈ ಒಂದು ಬಾಗಲಕೋಟೆಯಲ್ಲಿ ಹೊರ ಅವ ಆವರಣದಲ್ಲಿ ಬೆಳೀಲಿಕ್ಕೆ ವಿಪುಲವಾದ ಅವಕಾಶ ಇದೆ. ಹಾಗೆ ಇವತ್ತು ನಾವು ನೋಡ್ತಾ ಇದ್ದೀವಿ ವಿಶೇಷವಾಗಿ ತೋಟಗಾರಿಕಾ ವಿಶ್ವದಿಂದ ಬಿಡುಗಡೆ ಆದಂಥ ಅನೇಕ ತಂತ್ರಜ್ಞಾನಗಳನ್ನು ಅಳವಡಿಸಿದಂಥ ಪ್ರಾತ್ಯಕ್ಷಿಕೆಯನ್ನು ಕೈಗೊಂಡಿವಿ. ಬಲಗಡೆ ತಾವು ಬಂದ್ರಂದರೆ ಅಲ್ಲಿರ್ತಕ್ಕಂಥ ಒಂದು ಪುಷ್ಪ ಕೃಷಿ ವಿಭಾಗದಲ್ಲಿ ಎಲ್ಲ ಒಂದು ವಾರ್ಷಿಕ ಪುಷ್ಪ ಸಸಿಗಳನ್ನು ನಾವು ಬೆಳೆಸಿದ್ದೀವಿ. ರೈತರು ಇವತ್ತು ನಮ್ಮ ಜಿಲ್ಲೆಯಲ್ಲಿ ವಾಣಿಜ್ಯವಾಗಿ ಇವತ್ತು ಪುಷ್ಪೋದ್ಯಮ ಮಾಡ್ತಾ ಇದ್ದಾರೆ. ಇವತ್ತು ಚೆಂಡು ಹೂವು ಇರ್ಬೋದು, ಗ್ಲಾಡಿಯರ್ಸ್ ಇರ್ಬೋದು, ಟ್ಯೂಬ್ರೋಸ್ ಇರ್ಬೋದು, ಮಾ ಆಮೇಲೆ ಗುಲಾಬಿ ಇರ್ಬೋದು. ತನ್ನ ಬದುಕಿಗೆ ಏನು ಬೇಕಾ ರೈತರು ಇವತ್ತು ಬೆಳೀತಾ ಇದ್ದಾನೆ. ಮೊದಲು ಇಪ್ಪತ್ತು ಗುಂಟೆ ಬೆಳೆದ ಇವತ್ತು ಒಂದು ಎಕರೆ ಎರಡು ಎಕರೆ ಚೆಂಡು ಹೂವು ಹಾಕ್ತಾ ಇದ್ದಾರೆ. ಅದರಂತೆ ಕಂಪ್ನಿಯವರು ಸಹಿತ ಅದನ್ನು ಹೇಗಪ್ಪ ಅಂದ್ರೆ ಒಂದು ಇಬ್ಬರು ಮುಖಾಮುಖಿಯಾಗಿ ಅದಕ್ಕೆ ಬೆಲೆಯನ್ನು ತತ್ತಿ ಅವರು ಕೊಂಡ್ಕೊಳ್ಳುವಂಥ ವ್ಯಾಪಾರ ವಿನಿಮಯ ಮಾಡಿಕೊಂಡು ಇವತ್ತು ವಿಶ್ವವಿದ್ಯಾಲಯ ಒಂದು ಸೇತುವೆಯಾಗಿ ಕೆಲಸ ಮಾಡ್ತಾ ಇದೆ. ಹಾಗೆ ಇವತ್ತು ಎಲ್ಲ ಮಳಿಗೆಗಳಂತ ವೀಕ್ಷಣೆ ಮಾಡಿದರೆ ವಿಶೇಷವಾಗಿ ಆಕರ್ಷಣೆ ಇರ್ತಕ್ಕಂಥದ್ದು ಉಲ್ಲೇಖನ ಮಾಡಬೇಕಾಗತ್ತೆ. ದಾಳಿಂಬೆ ಮತ್ತು ನಮ್ಮ ಗ್ರೇಪು ಅದು ಏನಪ್ಪ ಅಂತಂದರೆ ಇಲ್ಲಿ ಸಮುಚ್ಚಯಗಳನ್ನು ನಾವು ಮಾಡಿದ್ದೀವಿ. ಆ ಸಮುಚ್ಚಯಗಳಪ್ಪ ಅಂತ ಮಶ್ರೂಮ್ ಸಮುಚ್ಚಯಗಳಿರ್ಬೋದು, ಇನ್ನೊಂದು ಭಾಳಷ್ಟು ಬಯೋಚಾರ್ ಅಂತಕ್ಕಂಥದ್ದು ಅಂದರೆ ಈ ಕಲ್ಲಿದ್ದಲಿರ್ತಕ್ಕಂಥದ್ದು ಕಾರ್ಬನ್ ಭಾಳಷ್ಟು ಇರ್ತಕ್ಕಂಥ ಕಾರ್ಬನ್ನು ನೀರನ್ನು ಹಿಡಿತಕ್ಕಂಥ ಶಕ್ತಿ ಅದಕ್ಕಿರುತ್ತೆ. ಅದನ್ನು ಒಂದು ಪ್ರಾತ್ಯಕ್ಷಿತೆಯನ್ನು ಕೈಗೊಂಡಿದ್ದೀವಿ. ಈಗ ತಮಗೆಲ್ಲ ಮಶ್ರೂಮ್ ಅಂತ ಹೇಳ್ತಾ ಇದ್ದೀವಿ, ಯಾಕಂದ್ರೆ ಪ್ರೋಟೀನ್ ಇರ್ತಕ್ಕಂಥ ಮಶ್ರೂಮ್ ಇವತ್ತು ತರಬೇತಿ ನಾವು ಕೊಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಮಳಿಗೆಯಲ್ಲಿ ನಾವು ಹಾಕಿ ಜನರನ್ನು ಆಕರ್ಷಣೆ ಮಾಡ್ತಾ ಇದ್ದೀವಿ. ಹಾಗೆ ಅದರ ಜೊತೆ ವಿಶೇಷವಾದ ಒಂದು ಏನಪ್ಪ ಅಂತಂದ್ರೆ ಈ ಬಯೋ ಫರ್ಟಿಲೈಸರ್, ಬಯೋ ಪೆಸ್ಟಿಸೈಡ್ ಅಂತ ಹೇಳಿದ್ವಿ. ಸರ್ವ ಪೀಡನಾಶಕಗಳು ಅಲ್ಲೇ ಸಸ್ಯಗಳಿಂದ ಮತ್ತು ಸೂಕ್ಷ್ಮಾಣು ಜೀವಗಳಿಂದ ಇರ್ತಕ್ಕಂಥ ಅನೇಕ ಇವತ್ತು ನಾವು ನೋಡ್ತಾ ಇದ್ದೀವಿ ರಾಸಾಯನಿಕ ಜನ್ಯಗಳನ್ನು ಬಳಸಿ ಇವತ್ತು ಆಹಾರ ವಿಷಮುಕ್ತವಾಗ್ತಿದೆ. ಅದನ್ನು ನಾವು ಕಡಿಮೆ ಮಾಡಿ ಇವತ್ತು ಹೆಚ್ಚು ಒಂದು ಸಸ್ಯಗಳಿಗೆ, ಸೂಕ್ಷ್ಮಾಣು ಜೀವಗಳಿಗೆ ಹೆಚ್ಚು ಒಂದು ಪ್ರಾಮುಖ್ಯತೆ ಕೊಟ್ಟು ಕಡಿಮೆ ದರದಲ್ಲಿ ರೈತರಿಗೆ ಉಪಯೋಗ ಆಗಲಿ ಅಂಥೇಳಿ ನಾವಿವತ್ತು ಇಲ್ಲೆಲ್ಲ ಮಳಿಗೆಗಳನ್ನ ಹಾಕಿದ್ವಿ. ರೈತರು ಏಳ್ನೂರು ರೂಪಾಯಿ ಒಂದುನೂರು ರೂಪಾಯಿಗೆ ಸಿಗ್ತಕ್ಕಂಥದ್ದು ಭಾಳ ಇದೆ. ಐದು ಸಾವಿರ ರೂಪಾಯಿಗೆ ಒಂದು ಲೀಟ್ರ್ ಸಿಕ್ಕಂಥದ್ದಕ್ಕೆ ಹೋಲಿಕೆ ಮಾಡಿದಾಗ ರೈತ ತಾ ಬೆಳೀತಕ್ಕಂಥ ಉತ್ಪಾದನೆಯಲ್ಲಿ ಖರ್ಚು ಕಡಿಮೆ ಮಾಡ್ತಕ್ಕಂಥ ಒಂದು ವಿವಿಧ ಹಾಕ್ತೀವಿ. ಹಾಗೆ ಹಸುಗಳು ವಿವಿಧ ರೇಸುಗಳಂತ ಹೇಳ್ತೀವಿ, ಆಕಳುಗಳಾಗಲಿ, ಆಮೇಲೆ ವಿನೂತವಾದ ನಾಯಿಗಳನ್ನು ಇವಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಹಾಗೆ ಅನೇಕ ಮಳಿಗೆಗಳನ್ನು ವಿಶೇಷವಾಗಿ ತಾಂತ್ರಿಕನ್ನು ತಿಳಿಸ್ತಕ್ಕಂಥ ಮಳಿಗೆಗಳು ಪ್ರೈವೇಟ್ ಸೆಕ್ಟರ್ನಿಂದ ಬಂದಿದೆ, ಪಬ್ಲಿಕ್ ಸೆಕ್ಟರಿಂದ ಬಂದಿದೆ ಹಾಗೂ ಮತ್ತು ಇನ್ನೊಂದು ವಿಶೇಷವಾಗಿ ರೈತ ಗುಂಪಿನಿಂದ ಸಹಿತ ಇವತ್ತು ಮಾಡಲ್ಪಟ್ಟಿದೆ. ಇನ್ನು ವಿಶೇಷವಾಗಿ ಡ್ರೋನ್ ಬಳಕೆ ಇದು ಭಾಳ ಮುಖ್ಯ ಇದೆ. ಡ್ರೋನ್ ಯಾಕಪ್ಪ ಅಂತಂದರೆ ಇವತ್ತು ನಮ್ಮ ಸರಾಗವಾಗಿ ರೈತರಿಗೆ ನಮ್ಮದು ಕಾರ್ಮಿಕರು ಸಿಗ್ತಾ ಇಲ್ಲ ಕೆಲಸ ಮಾಡಲಿಕ್ಕೆ. ಇದನ್ನು ಹೋಗಲಾಡಿಸಲಿಕ್ಕೆ ಸಿಂಪರಣೆ ಮಾಡಲಿಕ್ಕಾದರೆ ವೈಜ್ಞಾನಿಕವಾಗಿ ಯಾವ ಬೆಳೆಗೆ ಸಿಂಪರಣೆ ಮಾಡಬೇಕಾದ್ರೆ ಡ್ರೋನ್ ಬಳಕೆಯನ್ನು ಮಾಡಲಿಕ್ಕೆ ನಾವೊಂದು ಪ್ರಾತ್ಯಕ್ಷಿತೆಯನ್ನು ಕೈಗೊಂಡಿವಿ. ಆಮೇಲೆ ಈ ಕಡೆ ಬಂದರೆ ಟ್ರ್ಯಾಕ್ಟರ್ ಇಂಪ್ಲಿಮೆಂಟ್ಸು, ಭಾಳಷ್ಟು ಟ್ರ್ಯಾಕ್ಟರ್ ಇಂಪ್ಲಿಮೆಂಟ್ಸ್ ನವೀನ ಕರಿತಕ್ಕಂಥ ಯಂತ್ರೋಪಕರಣ ಇವತ್ತು ಬಳಕೆಗೆ ಬಂದವು. ನೀರನ್ನು ಭಾಳ ಸಮರ್ಥವಾಗಿ ಉಪಯೋಗಿಸ್ತಕ್ಕಂಥ ನೀರಿನ ಉಪಕರಣ ಸಹಿತ ನಾವು ಇವತ್ತಲ್ಲಿ ತೋರಿಸ್ತಾ ಇದ್ದೀವಿ. ಜೊತೆಗೆ ಇನ್ನೊಂದು ಏನಪ್ಪ ಅಂತ ತಾವು ನೋಡ್ಬೋದು, ಡಿಜಿಟಲ್ ಅಂತ ಹೇಳ್ತೇವೆ. ತೋಟಗಾರಿಕೆಯಲ್ಲಿ ಡಿಜಿಟಲ್ ಬಳಕೆಗಳನ್ನು ಅಂದರೆ ವಾತಾವರಣ ವೈಪರೀತ್ಯವನ್ನು ಆಧರಿಸಿ ಮಣ್ಣಿನಲ್ಲಿರ್ತಕ್ಕಂಥ ತೇವಾಂಶವನ್ನು ಅಂಗೀಕಾರ ಮಾಡಿ ಅಂದರೆ ಸಸ್ಯಗಳಿಗೆ ಯಾವ ಥರನಾಗಿ ನಾವು ಪೋಷಕಾಂಶ ನಿರ್ವಹಣೆ ಮಾಡ್ಬೇಕಂತೇಳಿ ಈ ಡಿಜಿಟಲ್ ಉಪಯೋಗಗಳಿಂದ ಸಹಿತ ನಾವು ಕಂಪ್ಯೂಟರೀಕರಣದಿಂದ ಸಹಿತ ಬಳಕೆ ಮಾಡ್ತಕ್ಕಂಥದ್ದನ್ನು ನಾವು ಹೊರದೇಶ ನೋಡ್ತಾ ಇದ್ದೀವಿ. ಅದನ್ನು ಇಲ್ಲೇ ನಾವು ಪ್ರಾತ್ಯಕ್ಷಿಕೆಯನ್ನು ಕೈಕೊಂಡಿವಿ. ಈಗ ರೈತ ಬಾಂಧವರು ವಿಶೇಷವಾಗಿ ಈ ಒಂದು ತೋಟಗಾರಿಕೆ ಮೇಳಕ್ಕೆ ತಾವೆಲ್ಲರೂ ಮತ್ತು ತಮ್ಮ ಮನೆಯ ಮಕ್ಕಳೊಂದಿಗೆ ಸಂಸಾರದ ಕುಟುಂಬ ಸಹಿತ ಬಂದು ಈ ಒಂದು ಸವಿಯನ್ನು ಸವಿದು ತಂತ್ರಜ್ಞಾನವನ್ನು, ತಾಂತ್ರಿಕ ಅಳವಡಿಕೆಯನ್ನು ತಮ್ಮ ರೈತರಲ್ಲಿ ತಾವು ಅಳವಡಿಸ್ಕೋಬೇಕು ತಮ್ಮ ಕ್ಷೇತ್ರದಲ್ಲಿ. ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾದ ವಿಷಯಪ್ಪ ಅಂತಂದರೆ, ನಿಮಗೆ ಇವತ್ತು ತೋಟಗಾರಿಕೆ ಮೇಳ ಮೂರು ದಿವಸ ಇರ್ಬೋದು, ಮುಂದಿನ ದಿನಗಳಲ್ಲಿ ಸಹಿತ ಇಲ್ಲಿ ವಿಜ್ಞಾನ ಮಿತ್ರರು ಸಹಿತ ಇದ್ದಾರೆ. ನಮ್ಮಲ್ಲಿ ಹದಿನೈದು ಡಿಪಾರ್ಟ್ಮೆಂಟ್ಗಳಿದ್ದಾವೆ. ಆ ಡಿಪಾರ್ಟ್ಮೆಂಟ್ ಸಂಬಂಧ ವಿಜ್ಞಾನಿಗಳ ಸಹಿತ ತಮಗೆ ಒಂದು ನೂತನ ತಂತ್ರಜ್ಞಾನ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ಮತ್ತು ನಮ್ಮ ವಿಶ್ವವಿದ್ಯಾಲಯದಿಂದ ಬಿಡುಗಡೆ ಆಗ್ತಕ್ಕಂಥ ಅನೇಕ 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 ಹಣ್ಣು ಮತ್ತು ತರಕಾರಿ ಮತ್ತು ಪುಷ್ಪೋದ್ಯಮ ಒಂದು ಸಸ್ಯಗಳನ್ನು ನಾವು ಯೋಗ್ಯದರಲ್ಲಿ ಮಾಡ್ತಾ ಇದ್ದೀವಿ. ಅದರಂತೆ ಪ್ಲಾಂಟೇಶನ್ಸ್ಗಳನ್ನು ಮಾಡ್ತಾ ಇದ್ದೀವಿ. ಅಡಿಕೆಯಿಂದ ಹಿಡಿದು ಸಹಿತ ನಾವು ಶಿರ್ಸಿಂದ ತರಿಸಿ ಅವರಿಗೆ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಆಮೇಲೆ ಮೆಡಿಸಿನಲ್ ಅರೋಮೆಟಿಕ್ ಭಾಳ ಮಂದಿಗೆ ಗೊತ್ತಿರೋದಿಲ್ಲ, ತಮ್ಮ ಮನೆಯ ಅಂಗಳದಲ್ಲಿ ಬರಲಿಕ್ಕೆ ಅಂತಂದರೆ ಇವತ್ತು ಸ್ಟೀವಿಯಾ ಅಂತಕ್ಕಂಥದ್ದು, ಭಾಳಷ್ಟು ಜೆರೇನಿಯಂ ಅಂತಕ್ಕಂಥದ್ದು ಎಲ್ಲವೆಲ್ಲ ಔಷಧಿ ಮತ್ತು ಅಲಂಕಾರಿಕ ಸಸ್ಯಗಳನ್ನು ಸಹಿತ ನರ್ಸರಿಗಳನ್ನು ಮಾಡಿದ್ವಿ. ರೈತ ಬಾಂಧವರು, ಸಾರ್ವಜನಿಕರು ವಿಶೇಷವಾಗಿ ಇವುಗಳನ್ನು ಪರಿಚಯ ಮಾಡಿಕೊಂಡು ಅದ್ರ ಬಗ್ಗೆ ತಂತ್ರಜ್ಞಾನ ತಿಳ್ಕೊಂಡು ಇನ್ನು ತಾರಸಿ ಕೈತೋಟ ಮಾಡಿದ್ವಿ. ಆಮೇಲೆ ಭಾಳಷ್ಟು ಮುಖ್ಯವಾಗಪ್ಪ ಅಂದ್ರೆ ಈಗ ಮಕ್ಕಳಲ್ಲಿ ಒಂದು ಪೋಷಕಾಂಶಗಳನ್ನು ತಿಳುವಳಿಕೆ ಬೇಕು. ದಯವಿಟ್ಟು ಎಲ್ಲರೂ ಇದನ್ನ ಅರ್ಥ ಮಾಡ್ಕೋಬೇಕು. ಈಗ ಜಂಕ್ ಫುಡ್ ಅಂತಕ್ಕಂಥದ್ದು ನಾವು ವಿದ್ಯಾಗಿರಿಯಾಗ ಹೋಗಲಿ ಎಲ್ಲೇ ಹೋಗಲಿ ಮಕ್ಕಳಲ್ಲಿ ನಾಲಿಗೆ ರುಚಿಗಾಗಿ ವಿವಿಧ ಖಾದ್ಯಗಳನ್ನು ಸೇವಿಸ್ತಾ ಇದ್ದಾರೆ. ದಯವಿಟ್ಟು ಅದನ್ನು ವರ್ಜಿಸಬೇಕು. ನಾವು ತರಕಾರಿ ಹಣ್ಣುಗಳನ್ನು ತಿನ್ನಲಿಕ್ಕೆ ಹೆಚ್ಚು ಹೆಚ್ಚು ಪುಷ್ಟಿದಾಯಕವಾಗಿ ಅವರಿಗೆ ಒಂದು ಪ್ರಮೋಟ್ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಈ ಒಂದು ತೋಟಗಾರಿಕೆ ಮೇಳ ಒಳಗಡೆ ಬಂದಾಗ ವಿವಿಧ ವಿವಿಧ ತೆರನಾದ ಎಲ್ಲವನ್ನು ನೋಡಬೇಕು. ವಿಸ್ಮಯ ಒಂದು ಕೀಟಲೋಕವನ್ನು ತಾವು ನೋಡಬೇಕು. ನಮಗೆ ಅತ್ಯಂತ ಉಪಾಯಕಾರಿ ಇರ್ತಕ್ಕಂಥ ಕೀಟಕಗಳು ನಮ್ಮ ರೈತರಿಗೆ, ನಮಗೆ ಸಾರ್ವಜನಿಕ ಬದುಕಿನಲ್ಲಿ ಹೇಗೆ ಹಾಸುಹೊಕ್ಕಾಗಿದ್ದಾವೆ. ಅನೇಕ ಕೋಟ್ಯಾಂತರ ಇರ್ತಕ್ಕಂಥ ಪ್ರಭೇದಗಳಲ್ಲಿ, ಸಸ್ಯಗಳಲ್ಲಿ ಕೀಟ ಮಾತ್ರ ಬಹಳ ಮುಖ್ಯ. ಆ ಉಪಯೋಗ ಆಗ್ತಕ್ಕಂಥ ಕೀಟಗಳು ಮತ್ತು ಇಲ್ಲಿ ವಿಶೇಷವಾಗಿ ಇನ್ನೊಂದು ವಿಂಗ್ ಇದೆ. ವಿಜ್ಞಾನಿ ಮಿತ್ರರೆಲ್ಲರೂ ವಿವಿಧ ಸಂಶೋಧನಾ ಕೇಂದ್ರ ವಿಜ್ಞಾನಿ ಮಿತ್ರಗಳು ಬಂದು ಬಂದಂಥ ರೈತರಿಗೆ ಪರಿಹಾರ ನೀಡಲಿಕ್ಕೆ ಒಂದು ವಿಶೇಷ ಒಂದು ಮಳಿಗೆಗಳನ್ನು ಮಾಡಿದ್ದಾರೆ. ತಮ್ಮ ಸಮಸ್ಯೆಗಳಿಗೆ ಏನೇ ಬಂದರೂ ಸಹಿತ ರೈತ ಬಾಂಧವರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ಮುಖಾಮುಖಿ ವಿಜ್ಞಾನಿಗಳನ್ನು ಭೇಟಿ ಆಗ್ತಕ್ಕಂಥ ಒಂದು ಸಂದರ್ಭವನ್ನು ಮುಗಿಸಿದ್ವಿ. ದಯವಿಟ್ಟು ಎಲ್ಲ ರೈತ ಬಾಂಧವರಿಗೆ ಮತ್ತೊಮ್ಮೆ ಮಗದೊಮ್ಮೆ ತೋಟಗಾರಿಕಾ ವಿಜ್ಞಾನ ವಿಶ್ವದ ಪರವಾಗಿ ವಿನಂತಿ ಮಾಡ್ಕೋತಾ ಇದ್ದೇನೆ. ಈ ಮೂರು ದಿನಗಳಲ್ಲಿ ತಾವು ಬಂದು ಈ ಒಂದು ನೋಡ್ಕೋಬೇಕು.
ಸರ್, ಈ ತಾವು ಮೊದಲ ದಿನ ಪ್ರ ಪ್ರತಿಕ್ರಿಯೆ ಹೇಗೆ ಸರ್?
ಇದಕ್ಕೆ
ಜನಸಂಖ್ಯೆ ಎಷ್ಟಿದ್ದಾರೆ, ರೈತರು ಎಷ್ಟು ಬಂದಾರೆ, ತಮ್ಮ ಅಭಿಪ್ರಾಯ?
ಸರ್ ಇವತ್ತು ನಾವು ನೋಡ್ತಾ ಇದ್ದೀವಿ, ಈಗ ಒಂದು ಒಂದೂವರೆ ಲಕ್ಷದ ಮ್ಯಾಗ ಇವತ್ತು ರೈತರು ಹರಿದು ಬರ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾಳೆ ರೈತರಿಗೆ ಬಿಡುವು ಇರ್ತೈತಿ. ಸೋಮವಾರ ದಿವಸ ಒಕ್ಕಲ್ತನ ರೈತ ಮಾಡ್ತಕ್ಕಂಥ ರೈತ ಬಾಂಧವರು ಇನ್ನೂ ನಿರೀಕ್ಷಣೆಗೆ ಎರಡು ಎರಡೂವರೆ ಮೂರು ಲಕ್ಷ ಸೇರ್ಬೋದು. ಇನ್ನೂ ಹೆಚ್ಚಿಗೆ ಒಂದು ನಾಲ್ಕೈದು ಲಕ್ಷ ಹೋಗತಕ್ಕಂಥದ್ದು ಒಂದು ದೂರದೃಷ್ಟಿ ಇಟ್ಕೊಂಡು ಇವತ್ತು ನಾವು ಭಾಳಷ್ಟು ಅಂದವಾದ ಇಲ್ಲಿ ಮಳಿಗೆಗಳನ್ನು ನೋಡ್ಬೋದು, ವಿವಿಧ ಮಳಿಗೆಗಳನ್ನ ನೋಡ್ಬೋದು. ಆಹಾರದ ಮಳಿಗೆ ಬೇರೆ ಮಾಡಿದ್ವಿ, ಅಗ್ರಿಕಲ್ಚರ್ ಮತ್ತು ಹಾರ್ಟಿಕಲ್ಚರ್ ಸಂಬಂಧಪಟ್ಟಂಥ ಕೀಟನಾಶಕ ಬರ್ತಕ್ಕಂಥದ್ದು ಬೇರೆ ಮಾಡಿದ್ವಿ. ತೋಟಗಾರಿಕೆ ವಿಶ್ವವಿದ್ಯಾಲಯದ ಮತ್ತು ಸರ್ಕಾರದಿಂದ ತೋಟಗಾರಿಕೆ ಇಲಾಖೆಯಿಂದಾಗಲಿ ಕೃಷಿ ಇಲಾಖೆಯಿಂದಾಗಲಿ ಅನೇಕ ಇಲಾಖೆಗಳು ಇವತ್ತು ಕೊಂಡೊಯ್ತಕ್ಕಂಥ ತಂತ್ರಜ್ಞಾನವನ್ನು ಸಹಿತ ನಾವು ಇವತ್ತು ಮಳಿಗೆಯಲ್ಲಿ ಇಟ್ಟಿದ್ದೀವಿ. ರೈತ ಬಾಂಧವರು ಇದನ್ನು ಸದುಪಯೋಗ ಪಡಿಸ್ಕೋಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇನೆ. ಯಾಕಂದರೆ ಇದು ಬನ್ನಿ, ಇದು ನಿಮ್ಮ ವಿಶ್ವವಿದ್ಯಾಲಯ, ನಿಮಗಾಗಿರ್ತಕ್ಕಂಥ ವಿಶ್ವವಿದ್ಯಾಲಯ ಅಂತ ಹೇಳ್ತಾ ಇವತ್ತು ನನಗೆ ವಿಶೇಷವಾಗಿ ಟಿ ವಿ ಸಿಕ್ಸ್ಟಿ ನೈನ್ ಅವರು ಬಂದು ನಮ್ಮ ವಿಶ್ವವಿದ್ಯಾಲಯದ ಆಗು ಹೋಗುಗಳ ಬಗ್ಗೆ ರೈತರಿಗೆ ಮೂಡಿಸಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಅವರಿಗೂ ಸಹಿತ ಎಲ್ಲ ವರದಿಗಾರರಿಗೆ ಸಹಿತ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ.
ಸರ್, ಇನ್ನೊಂದು ಪ್ರಶ್ನೆ, ರೈತರ ಅಭಿಪ್ರಾಯ ಏನು? ಯಾವುದೇ ಅಧಿಕಾರಿಗಳು ನೇರವಾಗಿ ರೈತರ ಹೊಲದಲ್ಲಿ ಯಾರು ವಿಸಿಟ್ ಮಾಡುವುದಿಲ್ಲ, ಸರಿಯಾದ ಮಾಹಿತಿ ಕೊಡುವುದಿಲ್ಲ ಅನ್ನೋಂಥದ್ದು ರೈತರ ಅಭಿಪ್ರಾಯ. ತಮ್ಮ ಇದಕ್ಕೆ ಏನು ಸಲಹೆ?
ತಮಗೆ ಗೊತ್ತಿರಲಿ, ಇಷ್ಟು ಹದಿನೈದು ವರ್ಷ ಅಥವಾ ತೋಟಗಾರಿಕಾ ವಿಶ್ವವಿದ್ಯಾಲಯ ಆಗಿ ವಿಶ್ವವಿದ್ಯಾಲಯ ಆಗಿದೆ ಅಂತೇಳಿ ಇವತ್ತು ಪೇಪರ್ನೇ ಬರ್ತಿದೆ, ಟಿ ವಿದಲ್ಲಿ ಬರ್ತಾ ಇದೆ. ಆದಾಗ್ಯೂ ಸಹಿತ ವಿಶ್ವವಿದ್ಯಾಲಯ ಎಲ್ಲಿದೆ ಅನ್ನೋದು ಸಹಿತ ಬರ್ತಾ ಇಲ್ಲ. ರೈತರು ತಾವು ಅರ್ಥ ಮಾಡ್ಕೋಬೇಕು. ಯಾಕಂದರೆ ಒಂದು ಡಿಪಾರ್ಟ್ಮೆಂಟ್ ಅಂದರೆ ಮೂರಿಂದ ನಾಲ್ಕು ಮಂದಿ ಸಿಬ್ಬಂದಿ ವರ್ಗದವ್ರು ಇರ್ತಾರೆ. ಪ್ರತಿಯೊಬ್ಬರಲ್ಲಿ ಬಂದರೆ ಇಲ್ಲೇ ಮುಖ್ಯವಾಗಿ ನಾವು ಕಲಿಕೆ ಅಂದರೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ಮಾಡ್ತಕ್ಕಂಥ ಮುಖ್ಯ ಒಂದು ಉದ್ದೇಶ ನಮ್ಮದಿದೆ. ನಾಲ್ಕು ಮಂದಿ ಇರ್ತಕ್ಕಂಥ ಪ್ರೊಫೆಸರ್ಗಳು ಎಲ್ಲ ಜಿಲ್ಲೆಯನ್ನು ಎಲ್ಲ ರಾಜ್ಯವನ್ನು ಇವತ್ತಿಗೆ ಕವರ್ ಮಾಡೋಕ್ಕಾಗ್ತಾ ಇಲ್ಲ. ರೈತ ಬಾಂಧವರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ನಾವು ಅನೇಕ ರೇಡಿಯೋ ಪ್ರೋಗ್ರಾಮ್ ಕೊಡ್ತಿದ್ದೀವಿ, ಟಿ ವಿ ಪ್ರೋಗ್ರಾಮ್ ಕೊಡ್ತಾ ಇದ್ದೀವಿ. ತೋಟಗಾರಿಕಾ ವಿಶ್ವವಿದ್ಯಾಲಯ ಬಾಗಲಕೋಟೆ ಆವರಣದಲ್ಲಿ ಸಿಮಿಕರ್ ಬೈಪಾಸ್ದಲ್ಲಿದೆ. ತಮಗೆ ಮೂಲಭೂತವಾಗಿರ್ತಕ್ಕಂಥ ಈ ತೋಟಗಾರಿಕೆ ಸಂಬಂಧಪಟ್ಟಂಥ ವಿಷಯಗಳನ್ನು, ಸಮಸ್ಯೆಗಳನ್ನು ತಂದಲ್ಲಿ ನಾವು ಯಥೇಚ್ಛವಾಗಿ ಅವರಿಗೆ ಉತ್ತರಗಳನ್ನು ನೀಡಿ ರೈತರಲ್ಲಿ ಒಂದು ಕಾನ್ಫಿಡೆನ್ಸ್ ತುಂಬಿ ಅವರಿಗೆ ಒಂದು ಆರ್ಥಿಕವಾಗಿ ವರಮಾನ ಹೆಚ್ಚಿಸ್ಬೇಕಂತ ಹೇಳಿ ನಾವು ಸದಾ ಸಿದ್ಧರಿದ್ದೀವಿ.